ಉಷ್ಟ್ರು ಮಕ್ಕೊಂಡಾರ ಯವ್ವ. ಏನು ಮಾಡ್ಲಿ ಯವ್ವ, ನನ್ನ ಮಗಳ ಕತೆ ಏನಾಗುತ್ತೆ? ರೇಣವ, ಯವ್ವ ರೇಣವ. ಯಾರು? ಅವರ ಹೇಳಿ ಅವರ ಇಷ್ಟೊತ್ನ್ಯಾಗ. ಹ್ಞೂ, ನಮ್ಮ ಪರೋಗ ಬ್ಯಾನ್ ಚಲೋ ಯಾವ ತಂಗಿ. ಹೋಗಿ ಆಕಿ ಸುಳ್ಳು ಗೀತಿ ಕರ್ಕೊಂಬರ್ಬೇಕು. ಅದಕ್ಕೆ ರಂಗಪ್ಪಗ ಹೇಳಿ ಹೋಗೋಣ ಅಂತ ಬಂದೇನೆ ಯವ್ವ ನಾನು. ಹೌದನ್ರಿ? ತಡ್ರಿ, ಹೇಳ್ತೀನಿ ಅವ್ರಿಗೆ. ಅವ್ರ ನೀವು ಒಳ ಬರ್ರಿ. ಯವ್ವ ಇಲ್ಲ, ಮೊದ್ಲೇಕ ರಂಗಪ್ಪನ ಕರಿ. ರೀ ರೀ, ಎದ್ ಬರಿಲ್ಲ, ಅವರ್ ಬಂದ್ರ ಬಾ ಇಲ್ಲೇ.
ಹೇಳ್ರಿ ಅವರ.
ಯಪ್ಪ, ನಮ್ಮ ಪಾರವಾಗ ಹೆರಿಗೆ ನೋವು ಚಲೋ ಆಗ್ಯಾವ, ಅದಕ್ಕೆ ಆಕಿ ಸೂಲ್ಗಿತ್ತಿನ ಕರ್ಕೊಂಬರ್ಬೇಕಪ್ಪ. ನನಗೆ ಒಟ್ಟ ಕೈಕಾಲ ಆಡವಲ್ಲಪ್ಪ ತಮ್ಮ.
ಅವರ ನೀವು ಗೌಡ್ಸೇನೆ ಹತ್ರ ಹೋರಿ, ನಾನು ಕರ್ಕೊಂಬರ್ತೀನಿ ರೀ ಏನ್ ಮಾಡೋಣ.
ಯಪ್ಪ, ಲಗುನ ಕರ್ಕೊಂಬ ಹೋಗಿ, ಭಾಳ ಒದ್ದಾಡಕತ್ತಾಳ ನಮ್ಮ ಪಾರವ್ವ.
ಆಯ್ತಾಳ್ರಿ, ನೀವು ಹಾನ್ರಿ. ರೇಣಿ, ಹುಡುಗನ ಅತ್ತಿ ನೋಡ್ಕೊಂತಾಳ, ನೀನು ಅವರ್ ಕೂಡ ಹೋಗು ಮನಿಗೆ, ನಾನು ಲಗುನ ಕರ್ಕೊಂಬರ್ತೀನಿ.
ಹ್ಞೂ ಆತು. ಯಪ್ಪ, ಆದಷ್ಟು ಲಗುನ ಕರ್ಕೊಂಬ.
ಹ್ಞೂ ರೀ ಅವರ, ಹೆದ್ರು ಬೇಡ್ರಿ, ನೀವು ಹೋರಿ, ಹುಷಾರ ಕರ್ಕೊಂಡು ಹೋಗ್ಲಿ ಅವರನ್ನ ರೇಣಿ.
ಅವರ ಹೆದರ್ಕೋಬೇಡ್ರಿ, ಏನೂ ಆಗಂಗಿಲ್ಲ. ನಡ್ರಿ ಮನೆಗೆ ಹೋಗುದು. ಯಾಕನವ ಒಟ್ಟ ನನ್ನ ಜೀವಕ್ಕೆ ಸಮಾಧಾನ ಇಲ್ಲಂಗಾಗೈತಿ, ಗಣ ಒದ್ದಾಡಕತ್ತಾಳ ನನ್ನ ಮಗಳು. ಚೊಚ್ಚಲ್ ಹೆರಿಗೆಲ್ರಿ, ಒಂದ್ ಸ್ವಲ್ಪ ತ್ರಾಸ ಆಗುತ್ತೆ, ಅದ್ರ ಬೇರೆ ಅವಳಿ ಜವಳಿ ಬಾ ತ್ರಾಸ ಆಗುತ್ತೆ. ಏನೂ ಆಗಂಗಿಲ್ಲ ತೋರಿ ಅವರ, ನಡ್ರಿ. ಅಲ್ಲ, ಲಾಟೇನಾರ ತರ್ಬೇಕಿಲ್ಲ, ಹಂಗ ಬಂದಿರಿ. ಹಾ, ಹುಷಾರಾಗಿ ಬರ್ರಿ. ಅವ್ವ, ನೋವು ತಡ್ಕೊಳಕ್ ಆಗವಲ್ಲವ ಯವ್ವ. ಸಮಾಧಾನ ಮಾಡ್ಕೊ ನನ್ನ ಮಗಳು, ಗಾ ಬಂದ್ಬಿಡ್ತಾ ಸೂಲ್ಗಿತ್ತಿ. ಹಾ, ಏನೂ ಆಗಂಗಿಲ್ಲ, ಧೈರ್ಯದಿಂದ ಇರ್ಬೇಕು. ಅಕ್ಕರ ಕರ್ಕೊಂಬಂದ್ರೆ ರಂಗಪ್ಪಗೆ ಹೇಳ್ ಕಳ್ಸೀನಿ, ಕರ್ಕೊಂಬರ್ತಾನೆ ಇನ್ನೇನು. ರೇಣಿ ಬಂದೆ ಅಲ್ಲೇ, ನನಗೆ ಹೊಟ್ಟೆ ನೋವು ತಡ್ಕೊಳಕ್ ಆಗವಲ್ಲಲೇ ರೇಣಿ. ರೇಣಿ, ನನಗೆ ಸತ್ತು ಹೋಗಂಗ ಆಗತ್ತತ್ಲೇ. ಸತ್ತು ಹೋದೆಲ್ಲ ಮಾತಾಡಕ್ ಹೋಗ್ಬೇಡ, ಏನೂ ಆಗಂಗಿಲ್ಲ, ಸುಮ್ಮನೆ ಇರು, ಏನೂ ಆಗಂಗಿಲ್ಲ. ಮೊದ್ಲೇದು ಹೆರಿಗೆ ಅಂದ್ರೆ ಒಂದ್ ಸ್ವಲ್ಪ ತ್ರಾಸ ಆಗುದ, ಅದಕ್ಕೆ ಆತಾರನ ಸಮಾಧಾನ ಮಾಡ್ಕೊ. ನೋಡಿಲ್ಲ, ಸಾಯೋ ಮಾತು ಮಾತಾಡಿದ ಕಪಾಳ ಗೆಡ್ಡಿ ಪಟ್ನೆ ಬೀತೀನಿ, ಏನೂ ಆಗಂಗಿಲ್ಲ, ಸಮಾಧಾನದಿಂದ ಇರು. ಅವರ ಬಂದೆ ಚಲೋ ಆತಿವ, ನೋಡ್ಬಾರ, ನನ್ನ ಮಗಳು ಭಾಳ ತ್ರಾಸ ಮಾಡ್ಕೊಳಕತ್ತತಿ. ಅವರ ನಾ ಬಂದೇನಿಲ್ಲ, ನೀವು ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಇರಿ. ಅವರ ಏನೂ ಆಗಂಗಿಲ್ಲ, ಹೆದರಕ್ ಹೋಗ್ಬೇಡ್ರಿ. ಅವರ ಹೆರಿಗೆ ಆಗೋ ಮುಂದಾಗ ತಾಯಿಗಳು ಇರಬಾರ್ದಂತ, ಹೆರಿಗೆದು ನೋವು ಜಾಸ್ತಿ ಆಗತ್ತಂತ. ನೀವು ಹೊರಗೆ ಹೋರಿ ತಂಗಿ, ನೀ ಇಲ್ಲೇ ಇರು. ಅಯ್ಯೋ, ನನ್ನ ಮಗಳ ಕತಿ ಹಂಗ. ನಾನೇನಿಲ್ಲ, ನಾನು ನೋಡ್ಕೊಂತೀನಿ, ಏನೂ ಆಗಂಗಿಲ್ಲ, ಹೊರ ನಡ್ರಿ. ಅವರ ಏನೂ ಆಗಂಗಿಲ್ಲ, ಹೊರ ನಡ್ರಿ ನೀವು. ಚಿಗವ, ನೀನು ನಡ್ಬಿ ಹೊರಗೆ. ಹಾಂ, ನೀ ಇದ್ದೆ ಅಂದ್ರೆ ಮತ್ತಾಕಿ ಗಾ ಇನ್ನೂ ಅಳೋದು ಪಳೋದು ಜಾಸ್ತಿ ಮಾಡ್ತಾಳ, ಹೊರ ನಡಿ ನೀನು. Parakka ಏನೂ ಆಗಂಗಿಲ್ಲ, ಹೆದರಕ್ ಹೋಗ್ಬೇಡ. ಒಂದಿಟ್ಟ ನನ್ನ ಮಗಳು ಹುಷಾರಿವ. ಐ ಹುಚ್ಚಿ, ನೀನು ಅಳಕತ್ತಿಲ್ಲ, ಅಳಬಾರ್ದ. ನೀ ಧೈರ್ಯ ಹೇಳೋದು ಬಿಟ್ಟು ಅಳ್ತಾರನವ. ಹೋಗುವ, ಬಿಸಿ ನೀರು ತೊಗೊಂಬ. ಹ್ಞೂ ರೀ ಅಮ್ಮ.
ಅಪ್ಪ ದೇವ್ರೆ, ನನ್ನ ಪಾರಿಗೆ ಏನಾಗದೇ ಇದ್ರೆ ಸಾಕು. ಯಾಕೆ ನನ್ನ ಮನಸ್ಸು ಭಾಳ ಕಳವಳ ಆಗಕತ್ತತಿ. ಯಾಕೆ ಹಿಂಗತಿ ಆಗಕತ್ತದ ನಂಗೆ? ಆಕೆ ಆರಾಮದಾಳೋ ಏನಿಲ್ಲೋ?
ದೇವ್ರೇ, ಲಘು ಲಘು ನಡಿಬೇಕು. ಯಾಕ ಒಟ್ಟ ಜೀವಕ್ಕೆ ಸಮಾಧಾನ ಇಲ್ಲಂಗೆ ಆಗ್ಬಿಟ್ಟತಿ. ಏನು ಮಾಡಲಿ? ನಿದ್ದೆ ಬೇರೆ ಎಳ್ಯಾಕತ್ತತಿ. ಏನು ಮಾಡ್ಲಪ್ಪ ದೇವ್ರೇ? ಹೋ ಹೋ ಯಪ್ಪ ದೇವ್ರೇ, ತಡ್ಕೊಳಕ್ಕಾಗವಲ್ಲಪ್ಪ. ಇನ್ನು ನಿಂತು ಈ ಏ ಬೇಡ ಬೇಡ, ಈ ಮಕ ತಕ್ಕೊಂತ ನಿಂತನಿ ಅಂದ್ರೆ ಮತ್ತೆ ಹೊತ್ತು ಭಾಳ ಆಗುತ್ತೆ. ಅದ್ರ ಬೇರೆ ಒಂದಿಟ್ಟು ಕತ್ಲು ಬೇರೆ ಐತಿ, ಎಲ್ಲಿ ತಗಲ್ಲಪ್ಪ, ಹೊಂಟ ಬಿಡ್ತೇನೆ. ಸರಿ ಅಲ್ಲಿ ಏ ನಡಿಯ ನಿನ್ನ. ಯಪ್ಪ ದೇವ್ರ.
ಅಯ್ಯೋ ಮೈ ಕೊರಿ ಅಷ್ಟು ಚಳಿ, ಇದು ಇಂಥ ಹೊತ್ನ್ಯಾಗ ಬರ್ಬೇಕಾ? ಒಂದಿಟ್ಟು ಮಕ್ಕೋಬೇಕಂದ್ರ ಒತ್ತಕತ್ ಬಿಡ್ತಪ್ಪ. ಏ ಏನ್ ತಂಡಿ ಐತಪ್ಪ. ಏ ಯಾರ್ದ ಮುಂಜಾನೆ ಚಕ್ರಿ ಬಿದ್ದತಿಲ್ವ ಮರೆ? ಪಾಪ ಚಕ್ಡಿಯಾಗಿದ್ದಾರೆ ಏನಾಗ್ಯಾರೋ ಏನೋ, ತಡಿ ನೋಡ್ತಾನೆ. ಚಕ್ಡಿ ಬಿದ್ದತಿ, ಆದ್ರ ಚಕ್ಡಿಯಾಗ ಯಾರು ಇದ್ದಂಗೆ ಕಾಣವಲ್ರ. ಲಾಟನ ಬೇರೆ ಐತಿ, ಯಾರು ಕಾಣವಲ್ರಲ್ಲ. ಈ ಚಕ್ಡಿ ಎಲ್ಲೇ ನೋಡೇನ್ ನಾನು. ಇದು ಇದು ನಮ್ಮ ಪಟೇಲ್ರು ಮಂಗಳಾಕರ ಅಳಿಯಾಂದ ಅಂತ ಅನಿಸ್ತತಿ. ಅವರು ಹೊಳಮಳ ಇದ ಚಕ್ಡಿ ತೊಗೊಂಬರ್ತಿದ್ರು. ಅಯ್ಯೋ ದೇವ್ರಿ, ಇಲ್ಲೆಲ್ಲಿ ಕಾಣವಲ್ರು. ಈ ವಿಷಯನ ಲಘುನ ಮಂಗಳಾಕರ ಗೌಡ್ ಶಾನಿಯರಿಗೆ ಹೇಳ್ಬೇಕು. ತಡಿ ಇನ್ನೊಂದಿಟ್ಟು ನೋಡ್ತೀನಿ, ಪಾಪ ಏನು ಕಿನ್ನಾರ ಆಗೈತಿ ಏನೋ ಗೌಡ್ರಿಗೆ. ಆದ್ರೆ ಎಲ್ಲಿ ಕಾಣವಲ್ರು. ತಡಿ ಒಂದಿಟ್ಟು ತಳಗಿಳಿದು ನೋಡೇ ಬಿಡ್ತೇನೆ. ಅಯ್ಯೋ ಶಿವನೇ, ಅಲ್ಲ ಚಕಡಿಯಾಗಿದ್ದಾರೆ ಎಲ್ಲಿ ಕಾಣನವಲ್ರಲ್ಲ. ಅಯ್ಯೋ ಎಲ್ಲಿ ಕೆರೆ ಬಿದ್ರೇನ? ಅಯ್ಯೋ ಪಾಪ, ಎಲ್ಲಿ ಹಂಗಾಗೈತೆ ಇದು, ಏನೋ ಕೆಲಸ ಕೆಟ್ಟತಿ. ಇಲ್ಲಿಲ್ಲ, ಗೌಡ್ಶಾನ್ಯರಿಗೆ ಹೇಳಬೇಕು. ಇದನ್ನ ನೋಡೋಣ. ಬಂದಿದ್ದ ಸತಿಕರ ಹೊಳ್ಳಿ ಒಳಗೆ ಹೋತು. ಪಾಪ ಬಂಗಾರದಂಥ ಹೆಣ್ಮಾಳು, ಆ ಹೆಣ್ಮಾಳಿಗೆ ಹಿಂಗೆ ತ್ಯಾಗಬಾರ್ದಿತ್ತು. ಈಗ ಮಗಳು ಸಿಕ್ಕಿದ್ಲು, ಆ ಸಂತೋಷ ಕಂಡಿತ್ತು. ಪಾಪ ಗೌಡ್ಶಾನಿ ಇಂಥ ಕತಿ ಆಗ್ಬಾರ್ದಿತ್ತು. ಆದ್ರೆ ಒಂದು ಅರ್ಥ ಆಗವಲ್ಲ ನನಗೆ. ಚಕಡಿಯಾಗಿದ್ದಾರೆ ಎಲ್ಲಿ ಹೋದ್ರಂತ ಏನಾತು ಏನ ಇಲ್ಲ, ಇದನ್ನ ಹೇಳಬೇಕು ಗೌಡ್ಶಾನಿರಿ ನಾನು.
ಅತ್ತಿಯರ ಚಾ ತಗೋರಿ. ಅದ್ರಾಗ ಅಷ್ಟು ಶುಂಠಿ ಹೋಗದಿ ಇಲ್ಲ. ಈ ತಂಡಿ ದಿನಕ್ಕೆ ಗಂಟ್ಲು ಒಂದು ಗುಸು ಗುಸು ಅಂತತಿ. ಶುಂಠಿ ಹಾಕಿ ಒಟ್ರಿಗೂ ಮತ್ತೆ ಚಾ ಕಾಸಿ ಹಾಕಿ ಸೀತವನ. ಮನೆಯನ್ನವ್ರಿಗೆ ಏನು ಬೇಕು ಏನು ಬೇಡ ಅಂತೇಳಿ ಚಂದ ತಿಳ್ಕೊಂಡಾಳ ನನ್ನ ಮೊಮ್ಮಗಳು. ಅತ್ತಿಯರ, ಮಲ್ಲಪ್ಪನ ಏನಾರ ನೋಡ್ರಿ ನೀವು? ಯಾಕ ಅವ್ನ ಕೊನೆಗಿಲ್ಲನ? ಇಲ್ಲ, ಕೊನೆ ಕಾಣವಲ್ಲ, ಅದಕ್ಕೆ ಏನಾರ ನಿಮ್ಮ ಮುಂದೆ ಹೇಳಿ ಹೋಗಿರ್ತಾನಂತ ಕೇಳಾಕತ್ತೀನಿ. ಹೊಲಕ್ಕೆ ಹೋಗಿರ್ಬೇಕಾ? ఏంತಿ ಇಲ್ಲ ಅಂತೇಳಿ ನಿನ್ನೆ ಬೆಳ್ಳ ಬೆಳ್ತನ ನಿದ್ದೆ ಮಾಡಿಲ್ಲ, ಬ್ಯಾಸರ ಆಗಿರ್ಬೇಕು. ಇಲ್ಲ ಹೊಲಕ್ಕೆ ಹೋಗಿದ್ದಿತ್ತ. ನಿನ್ನೆ ಹೊಕ್ಕಿನಂತೆ ನಿಂತಿದ್ದ, ಬೇತಾ ಬೇದಿನಿ. ಏಂತಿ ನೋಡಕ್ ಹೋಗ್ಬೇಕಂತೆ ಗಣ ಚಿಟ್ಟು ಬಿಡ್ಸಾಕತ್ತಿದ್ದ. ಆದ್ರೂ ಹೆಚ್ಚಿನ ಅವದನ್ ಬಿಡ್ರಿ ಅವ. ಅಮ್ಮ ಮಂಗಳಾರತಿ ತಗೋ. ಅತ್ತಿ ಮಂಗಳಾರತಿ ತಗೋರಿ. ಅಪ್ಪ ಶಿವ ಶಿವ. ಅಲ್ಲ ಸೀತವ, ನಾನು ಮಾಡ್ತಿದ್ನಲ್ಲ ಪೂಜೆ, ಇಷ್ಟ ನೆಚಿನ ಗೆದ್ದು ಮಾಡುವಂಥದ್ದು ಏನಿತ್ತು? ನಮ್ಮ ಪಾರ ಒಂದು, ನಮ್ಮ ಸೀತ ಒಂದು ಹೆರಿಗೆ ಚಂದಾಗ ಆಲೆಪ್ಪ ದೇವ್ರ.
ಇಟ್ ಲಘು ಎದಕ್ಕೆ ಕೇಳ್ಬೇಕು? ಆ ಆ ಮೈ ಕೊದಿ ಚಳಿ ನೀರು ಉಗ್ದಂಗ ಆಕತಿ. ನಾನು ಎಷ್ಟು ಹೇಳ್ತೀನಿ ರೀ ಅತ್ತಿಯಾರ, ಒಟ್ಟ ನಮ್ಮ ಮಾತ ಕೇಳಂಗಿಲ್ಲ. ಎದ್ದು ತಾನ ಮಾಡ್ತಾಳ ಅಷ್ಟುನು. ಧನುರ್ಮಾಸ ಬೇರೆ ಚಲೋ ಆಗೈತಿ, ಮತ್ತ ಮನ್ಯಾಗ ಲಗುನ ದೀಪ ಹಚ್ಬೇಕಂತ. ನಾನು ಐನಕಿನ ಮುಂಚೆನೆ ಹೇಳ್ಬೇಕಂತೀನಿ ಅಯ್ಯಮ್ಮ, ಆಗಂಗಿನ ಇಲ್ಲ. ನಾ ಏಳರೊಳಗ ಅವ್ರ ಪೂಜೆ ಆಗ್ಬಿಟ್ಟಿರ್ತತಿ. ಒಬ್ಬ ಮನುಷ್ಯನಿಗೆ ಜವಾಬ್ದಾರಿ ಬಂತಂದ್ರ ಅದು ಎಲ್ಲ ತಾನ ಕಲಿಸ್ಕೊಡ್ತತಿ, ತಾನ ಎಚ್ಚರಿಕೆ ಮಾಡ್ತತಿ. ಇನ್ನು ನಿನಗ ಜವಾಬ್ದಾರಿ ಇಲ್ಲ, ಅದಕ್ಕೆ ಹಂಗತಿ ಆಗತ್ತ. ಅದು ಮಾತ್ರ ಕರೇನ. ಯೋ ಮಲ್ಲಪ್ಪನ ನೋಡಿ ಏನು ಎಲ್ಲಿ ಕಾಣನವಲ್ಲ? ಹೊಲಕ್ಕೆ ಹೋಗ್ಯಾನಂತ ಅತ್ತಿಯಾರ ಅಂದ್ರ ನೋಡು. ಬಸನಗೌಡ ಅಣ್ಣನ್ ಕೂಡ ಹೋಗಿರ್ಬೇಕ ಹೊಲಕ್ಕ.
ಮುಂಜೆ ಮುಂಜೆ ನೋಡ್ತಾ ನಾರಿ ಮನಿಯರೆಲ್ಲರೂ ಒಂದ ಕಡೆ ಸೇರ್ಬಿಟ್ರಿ. ಏನ್ ಸಮಾಚಾರ?
ಏನೋ ಇಲ್ಲಪ್ಪ. ಅಂದಂಗ ಮಲ್ಲನಗೌಡ ನೀನ್ ಕೂಡ ಬರ್ಲಿಲ್ಲನ?
ಮಲ್ಲಪ್ಪ ನಾನ್ ಕೂಡ ಯಾಕೆ ಬರ್ತಾನ ಬಿ?
ಅಯ್ಯ ಮತ್ತ ನೀನ್ ಕೂಡ ಹೋಗ್ಯಾನ ಅಂತೇಳಿ ಅಂದ್ರ.
ನಂಗೆ ನಾನು ಕೂಡ ಬಂದಿಲ್ಲ. ಈಗ ನಾನು 3:30 ಆಗಿತ್ತೇನ. ಮತ್ತೆ ನೀರು ಹಾಸೋದು ಕಬ್ಬು ಕಡಿಯಾಕದು ಬರ್ತಾರಲ್ಲ, ಒಂದಿಟ್ಟು ಅವ್ರಿಗೆಲ್ಲ ಮೇಳ ಮಾಡ್ಬೇಕಂತೇಳಿ ಎದ್ದು ಹೊಂಟಿದ್ನವ ನಾನು. ಇಲ್ಲಿ ಮಕ್ಕೊಂಡಿದ್ನವ, ಎಬಸ್ಬೇಕಂತ ಮಾಡಿದ್ನ್ಯಾ. ಪಾಪ ಏನ್ತಿಲ್ಲ, ನಿದ್ದೆ ಬಂದಿರಕಿಲ್ಲ, ಈಗ ಏನೋ ಮಕ್ಕೊಂಡ್ ಅನ್ಬಿಡ ಅಂತೇಳಿ ನಾ ಸುಮ್ಮನೆ ಹೋದೆ.
ಹಂಗಾರೆ ನೀನ್ ಕೂಡ ಬಂದಿಲ್ಲ ಬಸನಗೌಡ?
ಏ ನಾ ಯಾಕೆ ಸುಳ್ಳು ಹೇಳ್ಬೆ, ನಾನು ಕೂಡ ಬಂದಿಲ್ಲ ಅವ.
ಅಯ್ಯ ಈಗ ಗೊತ್ತಾತ ನನಗ. ಅವ ಏನ್ ಮಾಡ್ಯಾನ ಗೊತ್ತನ? ಹಿಂತಿನ ನೆನಪಾಗೈತಿ, ಬಡ ಬಡ ಬಂಡಿ ಹುಡ್ಕೊಂಡು ಹಿಂತಿನ ನೋಡಕ್ ಹೋಗ್ಯಾನ ನೋಡ್ ನಮ್ಮಲ್ಲಪ್ಪ. ನಮ್ಮಲ್ಲಪ್ಪ ಹಿಂತಿನ ಬಿಟ್ಟಿರಾಕ ಒಲ್ಲೆ ಅಂತ ನೋಡ್ಬೇ ಯವ್ವ. ಸಾರಿ ಇಡಿ ಹೇಳಿ ನೀ ಬ್ಯಾಡಪ್ಪ, ಇನ್ನೊಂದ್ 2 ದಿನ ತಡಿ ಹೋಗಾಕಂತೆ ಅಂದ್ರ ಹೋಗ್ಬಿಟ್ಟತ್ ನೋಡ. ಏ ಯಾರ ಮಾತನ್ನು ಕೇಳಂಗಿಲ್ಲ ಅದು. ಹೆಂಡ್ತಿನೂ ಹಂಗೈತಿ, ಗಂಡನು ಹಂಗೈತಿ, ಒಬ್ರಿಗೊಬ್ರನ್ನ ಬಿಟ್ಟಿರಂಗಿಲ್ಲ. ರಾತ್ರಿ ರಾತ್ರಿ ಹೆಂಡತಿ ನೋಡಾಕ ಮಲ್ಲಪ್ಪ ಓಡ್ ಹೋಗ್ಯಾನ. ಇನ್ ಸೀತಾಮೈನಿ ಹಡ್ಯಾಕ ಹೋದ್ಲ ಅಂದ್ರ ಇನ್ನ ನಮ್ಮ ಬಸವನಗೌಡ ನಾನು ರಾತ್ರಿ ರಾತ್ರಿ ಓಡೋಕ್ಕನ. ಹೌದಾ? ಹಂಗ ಮಾಡ್ತಾವ ಇವು. ನಿಮ್ಮ ಅಜ್ಜನು ಹಿಂಗ ಇದ್ನ ಯವ್ವ, ಒಂದು ದಿನ ನಾನು ಬಿಟ್ಟು ಇರ್ತಿದ್ದಿಲ್ಲ. ಓಡೇ ಬರುದು. ತವ್ರ ಮನೆಗೆ ಹೋದ್ರ ಹಿಂದಿಂದ ಬಂದ್ಬಿಡ್ತಿದ್ದ. ನಮ್ಮಪ್ಪ ನಮ್ಮವ್ವ ಅಯ್ಯ ಹೆಂಡತಿ ಬಿಟ್ಟು ಹೊಟ್ಟೆ ಇರಂಗಿಲ್ಲಿವ ಅಂತಿದ್ರು. ಎಲ್ಲಾರು ನನಗ ಆಡ್ಸಾಡ್ತಿದ್ರು. ಆದ್ರೆ ನಿಮ್ಮಪ್ಪ ಹಂಗತಿ ಇದ್ದಿದ್ದಿಲ್ಲ. ಒಟ್ಟ ಹೊಕ್ಕಿದ್ದಿಲ್ಲ. ನಾನ ಬೇದಾಗನ ನಿಮ್ಮವ್ನ ನೋಡಕ್ ಹೊಕ್ಕಿತ್ತು, ಅಡ್ಯಾಕ ಪಡ್ಯಾಕ ಹೋದಾಗ. ಮೊಮ್ಮಕ್ಳು ಅಜ್ಜನ ಹೋತಾವ್, ಅಪ್ಪನ ಹೋತಿಲ್ ಬಿಡು. ಯಾಕಂದ್ರೆ ಅತ್ಯಾರ ನಿನ್ನೆ ರಾತ್ರಿ ಕೆಟ್ಟ ಕೆಟ್ಟ ಕನಸು ಬಿದ್ದು ಎದಕ್ಕಂತ ಗೊತ್ತಿಲ್ಲ. ಹಳವಂಡಾಳ ನನಗೂ ಯಾಕ ಬಲಗನಾದ್ರಾಕತ್ತೈತೆ ನೋಡ ಅಮ್ಮ.
ಅಮ್ಮ, ನೀವೇನು ತಿಳ್ಕೊಳಂಗಿಲ್ಲ ಅಂದ್ರ ಒಂದ್ ವಿಷಯ ಹೇಳ್ಬೇಕಿತ್ತು.
ಏನವ ಏನಾತು?
ಅದ ಕೈಯಾಗ ದೀಪ ಹಿಡ್ಕೊಂಡು ಹೊಂಟಿದ್ದೆ ತುಳಸಿ ಕಟ್ಟಿ ಹಚ್ಚಾಕ, ಅದು ಹ್ಯಾಂಗ್ ಬಿತ್ತ ಏನ ಕೈಯಾಗಿಂದ ಬಿದ್ದು ಬಿಡ್ತು. ನನಗೆ ಯಾಕ ತುಂಬಾ ಹಳವಂಡ ಆಗಾಕತ್ ಬಿಡ್ತು.
ಅಯ್ಯೋ ಶಿವನ, ಏನ್ ಕಾದತೋ ಏನ. ದೀಪ ತಳಗ್ ಬೀಳಬಾರ್ದು ಅಪ್ಪ ದೇವ್ರ, ಯಾರಿಗೆ ಏನಾಗ್ಲಾರ್ದಂಗಿರ್ಲಪ್ಪ. ಅಂಥದ್ದು ಏನಾರ ಬಂತಂದ್ರ ನಂದೇನೋ ಆಗೈತಿ ಹೋಗೈತಿ, ನನ್ನ ಕಟ್ಕೊಂಡು ಹೋಗ್ಲಪ್ಪ ದೇವ್ರು.
ದೇವ್ರ ಮುಂದೆ ತಪ್ಪು ಕಾಣ್ಕಿ ಇಟ್ಟು ತುಪ್ಪ ದೀಪ ಹಚ್ಚಿದಿಲ್ಲವ?
ಅದು ದೀಪ ಕೆಳಗೆ ಬಿದ್ದಿಂದ ನೀನ ಅಂತಿದ್ದೆಲ್ಲ ಹೊಳ್ಳಿ ಜಳಕ ಮಾಡ್ಬೇಕಂತೇಳಿ ಜಳಕ ಮಾಡಿ ಮತ್ತೆ ದೀಪ ಹಚ್ಚಿದೆ. ಆದ್ರೂ ಯಾಕೋ ನನ್ನ ಮನಸ್ಸಿಗೆ ಒಟ್ಟ ಸಮಾಧಾನನೇ ಇಲ್ಲ.
ಏನೂ ಆಗಂಗಿಲ್ಲ, ಹೋಟ್ಲಿದ್ದಾರ ಹಂಗೆ ಚಿಂತೆ ಮಾಡಬಾರ್ದು, ಏನೇನೂ ಆಗಂಗಿಲ್ಲ. ಯಾಕ ನನಗೂ ಸಂಕಟ ಆಕತತಿ. ಬರೀ ಅಪಶಕನ ಮ್ಯಾಗ ಅಪಶಕನ, ಯಾವಕ್ಕೆ ಏನಾಗುತ್ತೋ ಏನೋ ಯವ್ವ. ಅಪ್ಪ ದೇವ್ರ, ಯಾರಿಗೆ ಏನೂ ಆಗ್ಲಾರ್ದಂಗಿಡಪ್ಪ. ಹ್ಞೂ, ಚಂದ ಗಿಡಪ್ಪ ನನ್ನ ಮೊಮ್ಮಕ್ಕಳು, ನನ್ನ ಸೊಸ್ತ್ಯಾರು, ಹಾಂ, ನನ್ನ ಮಗನ ಎಲ್ಲರನ್ನೂ ಚಂದ ಗಿಡಪ್ಪ ದೇವ್ರ.